ಹಾಯ್, ಹಲೋ, ನಮಸ್ಕಾರ. ಈ ಇಂಟರ್ಲಾಕ್ vs ವೀಡ್ ಮ್ಯಾಟ್ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಈ ಎತ್ತಣದೆತ್ತ ಸಂಬಂಧವೇ ಅಂತ ಒಂದು ಗಾದೆ ಮಾತಿದೆ. ಹಾಗೆ ಅದಂದರೆ ಕಾಂಕ್ರೀಟ್ ಇದು Interlock, ಇದು Weedmat ಅಂದರೆ ಭಾಳ ತೆಳ್ಳಗಿದ್ದು ಯು ವಿ ಪ್ರೊಟೆಕ್ಟೆಡ್ ಒಂದು ಶೀಟ್ ಅಷ್ಟೇ. ಹಾಗೆ ಅದರ ಬಗ್ಗೆ ಏನು, ಅದು ಹೇಗೆ ಕನೆಕ್ಟ್ ಆಗ್ತದೆ ಒಂದಕ್ಕೊಂದು ಎಲ್ಲಿ ಅಂತ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋ ಬನ್ನಿ. ನೀವು Interlock ಎಲ್ಲರೂ ನೋಡಿರ್ತೀರ, ಅದ್ರ ಬಗ್ಗೆ ನಾನೇ ಹೇಳಬೇಕಾಗಿಲ್ಲ. ಇದು ನೋಡಿ, ತುಂಬ ಜನರು ನೋಡಿರ್ಲಿಕ್ಕಿಲ್ಲ, ನೋಡಿದವರು ಇರ್ತಾರೆ. ಇದೀಗ Weedmat ನೋಡಿ, ಇಷ್ಟು ತೆಳ್ಳಗಾಗಿ ಇದೀಗ ಹಂಡ್ರೆಡ್ ಮೈಕ್ರಾನ್ ಇದು Weedmat. ಇದು ಐದು ಫೀಟ್ ಹೈಟ್, ಅಂದರೆ ಡಬಲ್ ಮಾಡಬೇಕು, ಆಗ ಇದು ಹತ್ತು ಫೀಟಿಗೆ ಬರ್ತದೆ. ಹಾಗೆ ಇದರ ಅಡ್ವಾಂಟೇಜು, ಈಗ Interlock ಹಾಕುವ ಪ್ಲೇಸಲ್ಲಿ ಇದರ ಅಡ್ವಾಂಟೇಜ್, ಇದನ್ನು ಹೇಗೆ ಯೂಸ್ ಮಾಡ್ಬೋದು ಅಂತ ನೋಡುವ. ನಾವೀಗ ಈ ವೀಡ್ ಮ್ಯಾಟನ್ನು ನೆಲದ ಮೇಲೆ ಹೇಗೆ ಹಾಸೋದು ಅಂತ ನೋಡುವ. ಈ ಥರ ಹುಲ್ಲಿರ್ತದೆ, ಆಮೇಲೆ ಈ ಕಲ್ಲು ಎದ್ದುಕೊಂಡಿರ್ತದೆ ಮೇಲೆ. ಇದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಗುಡಿಸಬೇಕು, ಇಲ್ಲಾಂದರೆ ಹಾರೆಯಲ್ಲಿ ತೆಗಿಬೇಕು. ತೆಗೆದು ಸ್ವಲ್ಪ ನೀಟಾದರಷ್ಟು ಒಳ್ಳೆಯದು. ಇದು ಆ್ಯಕ್ಚುಲಿ ಈಗ ನೆಲ ಕ್ಲೀನ್ ಮಾಡಿ Weedmat ಆಲ್ರೆಡಿ ಹಾಕಿ ಆಗಿದೆ. ಇದೀಗ ಇನ್ನು ಹಾಕ್ಲಿಕ್ಕಿರುವ ಜಾಗ ನೆಕ್ಸ್ಟ್. ಹಾಗೆ ನಾನು ಇದನ್ನು ತೋರಿಸಿ ಹೇಳ್ತಾ ಇದ್ದೇನೆ. ಇದೀಗ ಐದು ಫೀಟ್ ಆ್ಯಕ್ಚುಲಿ ಡಬಲ್ ಲೆಂತಲ್ಲಿದೆ, ಇದು ಬಿಡಿಸಿದಾಗ ಹತ್ತು ಫೀಟ್ ಬರ್ತದೆ. ಹಾಗೆ ಇದನ್ನು ಫುಲ್ ಲೆಂತ್ ಬಿಡಿಸ್ತಾ ಹೋಗ್ಬೇಕು ಈಗ ಅಷ್ಟೇ, ಈಸಿ. ಫುಲ್ ಬಿಡಿಸಿದ ಮೇಲೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಬಿಡಿಸಿದ ಮೇಲೆ ಅದನ್ನು ಕಟ್ ಮಾಡಿ ಡಬಲ್ ಮಾಡಿಕೊಳ್ಬೇಕು. ಆಗ ಈ ಥರ ಹತ್ತು ಫೀಟ್ ಆಗ್ತದೆ ಇದು. ಮತ್ತು ಇದರಲ್ಲಿ ಸಹ ಅಷ್ಟೇ ಆಪ್ಷನಲ್ಲು, ಇದು ಹತ್ತು ಫೀಟು, ಹದಿನೈದು ಫೀಟು, ಇಪ್ಪತ್ತು ಫೀಟ್ ಅಂತ ಬೇರೆ ಬೇರೆ ಬಿಡ್ತಿದ್ದು ಬರ್ತದೆ. ಲೆಂತ್ ಅಷ್ಟೇ, ಲೆಂತ್ ಒಂದು ನೂರು ಮೀಟ್ರ್ ತನಕ ಬರ್ತದೆ. ಹೋದಾಗೆ ನೀರಿನ ಸ್ಕ್ಯಾರ್ಸಿಟಿ ಜಾಸ್ತಿ, ಅದಕ್ಕೋಸ್ಕರ ನಾವು ಆ ನೀರಿನ ಇಂಗುವಿಕೆ ಬಗ್ಗೆ ಕೂಡ ನಾವು ತುಂಬ ಗಮನ ಇಡಬೇಕಾಗ್ತದೆ ಕಾಣ್ತದೆ. ಈಗ ಮೊದಲೆಲ್ಲ ಡಾಮರ್ ಹಾಕ್ತಿದ್ರು ಅಂಗಳಕ್ಕೆ, ಇಲ್ಲಾಂದರೆ ಆ ಫುಲ್ ಕಾಂಕ್ರೀಟ್ ಹಾಕ್ತಾಯಿದ್ರು, ಅದರಲ್ಲಿ ನೀರು ಇಂಗುದಿಲ್ಲ. ಈಗ Interlock ಬಂದಮೇಲೆ ಇಂಟರ್ಲಾಕಲ್ಲಿ ನೀರು ಅಂದರೆ ಕೆಳಗೆ ಹೊಯ್ಗೆ ಇಲ್ಲಾಂದರೆ ಜಲ್ಲಿ ಹಾಕಿ ಅದರ ಮೇಲೆ ಲೇಯರ್ ಹಾಕ್ತಾರೆ Interlock ಇದು. ಆಗ ಅದರ ಗ್ಯಾಪಲ್ಲಿ ಅದು ನೀರು ಕೆಳಗೆ ಇಳಿದು ಭೂಮಿಗೆ ಸೇರಿಕೊಳ್ತದೆ. ಇದರಲ್ಲೂ ಅಷ್ಟೇ, ಈಗ ವೀಡ್ ಮ್ಯಾಟಲ್ಲಿ ನೋಡಬೇಕಿದ್ರೆ ಅದೀಗ ಟರ್ಪಲ್ ಥರ ಕಾಣ್ತದೆ, ಆದರೆ ಹಾಗಲ್ಲ, ಅದರಲ್ಲಿ ಪೋರ್ಸ್ ಇದೆ, ಚಿಕ್ಕ ಚಿಕ್ಕ ತೂ ತೂತುಗಳಿದೆ ಮಧ್ಯದಲ್ಲಿ. ಹಾಗೆ ಅದು ನೀರಿಗೆ ಇಳಿತದೆ. ಅದನ್ನು ನಾವು ಟೆಸ್ಟ್ ಮಾಡಿ ನೋಡುವ ಹೇಗೆ ಅಂತ. ನೋಡಿ, ನೀರಿಗೆ ಹಾಕ್ತಾ ಇದ್ದೇನೆ.
ನೀರು ಇಂಗಿತು. ಈಗ ಮಳೆ ಬಂದು ಆಲ್ರೆಡಿ ನೀರು ಮಣ್ಣಿಗೆ ಸೇರಿಕೊಂಡಿದೆ, ಹಾಗೆ ಮಣ್ಣಿನ ಹೀರುವಿಕೆ ಕಡಿಮೆ ಆಗಿದೆ. ಆದರೂ ನೋಡುವ. ನೋಡಿ, ಇದೀಗ ಮಾಮೂಲಿ ನೆಲಕ್ಕೆ ನೀರು ಹಾಕ್ತಾ ಇದ್ದೇನೆ. ಆ ಕಡೆ ಹರಿದು ಹೋಯ್ತು, ಸ್ಲೋ ಆಗಿ ಇಂಗ್ತಾ ಉಂಟು. ಈಗ ಆ್ಯಕ್ಚುಲಿ ಫುಲ್ ಬೇಸಿಗೆಗಾಲ ಆಗಿದ್ದರೆ ಇದೀಗ ಇಮಿಡಿಯೇಟ್ ಇಂಗ್ತಾ ಇತ್ತು, ಪರವಾಗಿಲ್ಲ. ಇದು ನಾನೀಗ Weedmat ಮೇಲೆ ಹಾಕ್ತಾ ಇದ್ದೇನೆ ನೀರು. ನೋಡಿ, ನೀರು ಕಾಣ್ತಾ ಇಲ್ಲ ಈಗ, ಅಂದರೆ ಕೆಳಗೆ ಇಳಿದು ಇಮ್ಮಿಡಿಯೇಟಾಗಿ ಹೋಯಿತು. ಇನ್ನೀಗ ನೀರು ನೆಲ ಯಾವಾಗ ನೀರು ನೆಲ್ಕೊಳ್ತದೋ ಆಗ ಅದು ನಿಲ್ತದೆ. ಅಂತೂ ಇದರ ಪಾತ್ರ ಮುಗಿಯಿತು. ಇದೀಗ ಆಲ್ರೆಡಿ ಬಿಟ್ಟು ಕೊಟ್ಟಿದೆ ನೀರನ್ನು ಕೆಳಗಡೆಗೆ. ಈಗ ಮನೆ ಇಲ್ಲ ಕಾಂಪ್ಲೆಕ್ಸ್ ಎದುರುಗಡೆಗೆ ಯಾವುದು ಸೂಕ್ತ ಅಂತ ನಾವು ನೋಡುವ. ಈಗ ಕಾಂಪ್ಲೆಕ್ಸ್, ಶಾಪಿಂಗ್ ಕಾಂಪ್ಲೆಕ್ಸ್ ಎದುರುಗಡೆಗೆ ವೆಹಿಕಲ್ಗಳು ಯಾವಾಗಲೂ ಲೋಡೆಡ್ ವೆಹಿಕಲ್ ಬರ್ತಾ ಇರ್ತದೆ. ಆ ಅಂತಲ್ಲಿಗೆ ಖಂಡಿತವಾಗಿ ಇದು ಸೂಟೇಬಲ್ ಅಲ್ಲ. ಅಂದರೆ ಈಗ ಲೋಡ್ ಬೇರಿಂಗ್ ಕೆಪಾಸಿಟಿ ಕಡಿಮೆ, ಹಾಗೆ ಎಷ್ಟು ಲೋಡ್ ಬೇರ್ ಮಾಡ್ತದೆ ಏನು ಅಂತ ಅದನ್ನು ಕೂಡ ನಾವು ಚೆಕ್ ಮಾಡುವ. ಅಥವಾ ಇದೀಗ ಲೋಡ್ ಬೇರಿಂಗಲ್ಲಿ ಏನಾದರೂ ಹರಿತದ ಅದನ್ನು ಕೂಡ ಚೆಕ್ ಮಾಡುವ. ಇದು ನನ್ನ car X V five hundred. ಇದೀಗ thousand eight hundred K G ತೂಕ. ಇದೀಗ ಇದರ ಮೇಲೆ ಬಂದರೆ ಏನಾಗ್ತದೆ ನೋಡುವ. ಈಗ ಇದು ಎಲ್ಲಿಗೆ ಸೂಕ್ತ ಅಂತ ನೋಡಿ ಆಯಿತು. ಅಂದರೆ ಈಗ ಶಾಪಿಂಗ್ ಕಾಂಪ್ಲೆಕ್ಸ್ ಅಂತ ಅಥವಾ ಏನಾದರೂ ಇಂಡಸ್ಟ್ರಿ ಅಂತ ಆ ಕಡೆಗೆ ಇದು ಸೂಕ್ತ ಅಲ್ಲ. ಈಗ ಮನೆ ಮಟ್ಟಿಗೆ ಹೇಳೋದಾದರೆ ಮನೆ ಎದುರುಗಡೆ ಅಂಗಳಕ್ಕೆಲ್ಲ ಆರಾಮದಲ್ಲಿ ಇದನ್ನು ಹಾಕ್ಬೋದು ಕಾಣ್ತದೆ. ಅಂದರೆ ಈಗ ಯಾವತ್ತು ಅಲ್ಲಿ ಲೋಡ್ ಅಂದರೆ ಈಗ ನಮ್ಮ ಏನಿದ್ರು ಕಾರು, ಸ್ಕೂಟ್ರು, ಬೈಕ್ ಅಂಥದ್ದು ಜಾಸ್ತಿ ಓಡ್ತದೆ. ಹೆಚ್ಚು ಅಂದರೆ ಪಿಕಪ್ ಅಂಥದ್ದೆಲ್ಲ ಬರ್ಬೋದು ಅಷ್ಟೇ. ಅಥವಾ ಬರುವ ಲಾರಿ ಬರುವ ಏರಿಯಾ ಕೂಡ ಒಂದು ಬದಿಯಲ್ಲಿ ಸೈಡಿಂದಾಗಿ ಇರ್ತದೆ. ಆದ ಕಾರಣ ಇದು ಅಂಥ ಏರಿಯಾದಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಬಾಳ್ವಿಕೆ ಮಟ್ಟಿಗೆ ನೋಡೋದಾದ್ರೂ ಅಷ್ಟೇ, ಇದೀಗ ತುಂಬ ಕಂಪ್ಯಾರಿಟಿವ್ಲಿ ಈಗ Interlock ಆದರೆ ಸಾಮಾನ್ಯ ಹದಿನೈದು ಇಪ್ಪತ್ತು ವರ್ಷ ತನಕ ಬರ್ತದೆ. ಮತ್ತು ಇದು ಮಾತ್ರ ಅಷ್ಟೇ ಒಂದು ನಾಲ್ಕೈದು ವರ್ಷ ಮಾತ್ರ ಬರ್ಬೋದು, ಒಂದು ಆರು ವರ್ಷ ಬರ್ಬೋದು. ಆರು ವರ್ಷ ಅವ್ರದ್ದು ಆ್ಯಕ್ಚುಲಿ ಗ್ಯಾರಂಟಿ ಇದೆ ಅಂತ ಹೇಳ್ತಾರೆ, ಏನು ಗ್ಯಾರಂಟಿ ಕೊಡ್ತಾರೆ ಗೊತ್ತಿಲ್ಲ ನನಗೆ. ಆದರೆ Interlock ಅಷ್ಟೇ, ಅದೀಗ ಪ್ಯಾಟ್ರನ್ ಚೇಂಜ್ ಆಗ್ತದೆ ವರ್ಷ ಹೋದಾಗೆ. ಅದರ ಮೇಲೆ ಅದರ ನೀರಿನ ಹೊಡೆತಕ್ಕೆ ಅದರ ಮೇಲಿಂದ ಅದು ಕೊರೆಸಿವ್ ಆಗ್ತದೆ, ಸ್ವಲ್ಪ ಕಿತ್ಕೊಂಡು ಬಂದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಒಂದು ಎಂಟು ಹತ್ತು ವರ್ಷ ಹೋದ್ಮೇಲೆ. ಹಾಗೆ ಅದು ಇದರ ಸಹ ಅಷ್ಟೇ. ಈಗ Weedmat ಅನಾನುಕೂಲತೆ ಅಂದರೆ ಈಗ ನೆಲ ತುಂಬ ಸ್ವಲ್ಪ ಗಟ್ಟಿಯಾಗಿರಬೇಕು. ಹೊಸದಾಗಿ ಹಾಕಿದ ಮಣ್ಣಿಗೆ ಹಾಕಿದರೆ ಅದು ಈಗ ವೆಹಿಕಲ್ ಹೋಗುವಾಗ ಜಗ್ಗಿದರೆ ಹರಿಯೋ ಪಾಸಿಬಿಲಿಟಿ ಕೂಡ ಇರ್ತದೆ. ಅದು ಅಷ್ಟೇ, ಈಗ Interlock ಸಹ ಈಗ ಹಾಕಿದ ಮಣ್ಣಿನ ಮೇಲೆ ಜಲ್ಲಿ ಹಾಕಿ ಫಿಕ್ಸ್ ಮಾಡಿದರೂ ಸಹ ಅಷ್ಟೇ ಜಗ್ಗುದು ತುಂಬ ಕಡೆ ನಾನು ನೋಡಿದ್ದೇನೆ. ಹಾಗೆ ಈಗ Interlock ಫಿಕ್ಸಿಂಗ್ ವಿಷಯಕ್ಕೆ ಬಂದರೆ ಜಲ್ಲಿ ಹಾಕಬೇಕು, ಅದ್ರ ಮೇಲೆ ಫಿಕ್ಸ್ ಮಾಡಬೇಕು, ಟೈಮ್ ತಗೊಳ್ತದೆ. ಇದೀಗ Weedmat ಅಂದರೆ ಈಗ ಇಮ್ಮಿಡಿಯೇಟಾಗಿ ಹಾಸಿದ್ರೆ ಆಯಿತು, ಅದ್ಮೇಲೆ ಸೈಡಿಗೆ ಮಳೆ ಬಡಿದ್ರೆ ಆಯಿತು, ಇಮ್ಮಿಡಿಯೇಟಾಗಿ ಫಿಕ್ಸ್ ಮಾಡಲಿಕ್ಕೆ ಆಗ್ತದೆ. ತೆಗೆಯೋ ವಿಷಯಕ್ಕೂ ಅಷ್ಟೇ, ಇದೀಗ ಪರ್ಮನೆಂಟ್ ಫಿಕ್ಸಿಂಗ್ ಯಾವುದು Interlock, ಆದರೆ Weedmat ಯಾವಾಗ ಬೇಕಂದ್ರೆ ತೆಗಿಬೋದು, ಏನು ಅದು ಲಾಸ್ ಕೂಡ ಆಗೋದಿಲ್ಲ. Interlock ತೆಗಿಲಿಕ್ಕೆ ಹೋದರೆ ಜಲ್ಲಿ ಅಂಥದ್ದೆಲ್ಲ ವೇಸ್ಟ್ ಆಗ್ತದೆ, ಮತ್ತು ಎಕ್ಸ್ಪೆನ್ಸಿವ್ ಕೂಡ, ತೆಗೆಯೋದು ಲೇಬರೆಲ್ಲ ಕಾಸ್ಟ್ಲಿ ಆಗ್ತದೆ. ಈಗ ಟೆಂಪರರಿಯಾಗಿ ಹಾಕೋರಿಗೆ ಮತ್ತು ನೆಲ ಸ್ವಲ್ಪ ಗಟ್ಟಿ ಇರುವವರಿಗೆ, ಕ್ಲೀನ್ ಇರುವವರಿಗೆ ಆರಾಮದಲ್ಲಿ Weedmat ಕೂಡ ಹಾಕ್ಬೋದು ಅಂತ ಕಾಣ್ತದೆ. ಅಂದರೆ ಈಗ ನನ್ನನ್ನೇ ಉದಾಹರಣೆ ತಗೊಳ್ದಾರೆ, ನಾನು ಆ್ಯಕ್ಚುಲಿ ಮನೆ ಕಟ್ಟೋದು ಮನೆ ಕಟ್ಟೋದು ಕಟ್ಟೋದು ಅಂತ ಕೆಲವು ವರ್ಷ ಹಾಗೆ ಮುಂದೆ ಹೋಯಿತು. ಹಾಗೆ ನಾನು Interlock ಕಂಪ್ಲೀಟಾಗಿ ಹಾಕಿರಲಿಲ್ಲ. ಹಾಗೆ ನಾನೀಗ ವೀಡ್ ಮ್ಯಾಟೇ ಪ್ರಿಪೇರ್ ಮಾಡಿದ್ದೇನೆ. ಮೋಸ್ಟ್ಲಿ ನಾನೀಗ ಈ ಮಳೆಗಾಲ ಹೋದ ತಕ್ಷಣ ಇದನ್ನು Weedmat ಮತ್ತೆ ಪುನಃ ತೆಗಿತೇನೆ. ಆಗ ನಮಗೆ ಲಾರಿ ಬರ್ತದೆ, ಕೆಲಸ ಈಸಿ ಆಗ್ತದೆ. ಅದೇ ಅದ್ರ ಬದಲು ನಾನೀಗ Interlock ಹಾಕಿದರೆ ತುಂಬ ಕಷ್ಟ ಆಗ್ತದೆ, ಬೇಕಾದಾಗ ತೆಗಿಲಿಕ್ಕೆ ಆಗೋದಿಲ್ಲ. ಈಗ ಬೇಸಿಗೆಗಾಲ ಇದ್ದ ಟೈಮಲ್ಲಿ ಹೇಗೆ ಅಂತ ಅಂದರೆ, ಈಗ ಬಿಸಿಲು ಜಾಸ್ತಿ ಬ್ಲ್ಯಾಕ್ ಕಲರ್ ಎಳ್ಕೊ ಅಬ್ಸರ್ವ್ ಮಾಡ್ತದೆ, ಮತ್ತು Interlock ಬೇರೆ ಕಲರ್ ಆಗಿದ್ದಕ್ಕೆ ಅಷ್ಟು ಅಬ್ಸರ್ವ್ ಮಾಡಲಿಕ್ಕಿಲ್ಲ ಅಂತ. ಅಂದರೆ ಇಲ್ಲಿ ನಾನು ಎರಡು ಚೆಕ್ ಮಾಡಿ ನೋಡಿದೆ. ಈಗ ಇದರ ಮೇಲೆ ಅಬ್ಸರ್ವ್ ಮಾಡುವ ಲೈಟ್ ಹೀಟ್ ಮತ್ತು ಇಂಟರ್ಲಾಕಿನ ಮೇಲೆ ಅಬ್ಸರ್ವ್ ಮಾಡೋ ಹೀಟ್ ಎರಡು ಕೂಡ ಒಂದೇ ಆಗಿತ್ತು. ಆಮೇಲೆ ಈವ್ನಿಂಗ್ ನೋಡಬೇಕಿದ್ರೆ ಈಗ ಇದ್ರ ಮೇಲೆ ಬೇಗ ಕೂಲ್ ಆಗ್ತದೆ ಈ Weedmat ಮೇಲೆ, ಮತ್ತು ಇಂಟರ್ಲಾಕಿದ್ದು ಮಾತ್ರ ಬರೀ ಕಾಲು ಹೋದರೆ ಸುಡ್ತಾ ಇರ್ತದೆ. ಹಾಗೆ ನನಗೆ ಹೀಟ್ ವೈಸ್ ಕೂಡ ಇದು ಪಾಸ್ ಆಯಿತು. ಈಗ ಕೊನೆಯದಾಗಿ interlock versus weed mat ಯಾಕೆ ಹೇಳಿದೆ ಅಂದರೆ ಎಕ್ಸ್ಪೆನ್ಸ್ ವಿಷಯದಲ್ಲಿ. ಅಂದರೆ ಈಗ Interlock ಸಾಮಾನ್ಯ ಒಂದು ಅಂಗಳ ಅಂದರೆ ಒಂದು ಮಿನಿಮಮ್ ಆರು ಸಾವಿರ ಸ್ಕ್ವೇರ್ ಫೀಟ್ ಇಟ್ಕೊಳ್ಳುವ, ಈಗ ಇಂಟು ಎಂಬತ್ತು ರೂಪಾಯಿ ಬರ್ತದೆ ಅಂತ ಹೇಳಿದ್ರು, ಎಂಬತ್ತು ಎಂಬತ್ತೈದು ಬರ್ತದೆ ಹೇಳಿದ್ರು. ಕಲರ್ ಆದರೆ ಇಂಟರ್ಲಾಕಿಗೆ ಸಿಕ್ಸ್ಟಿ ಎಮ್ ಎಮ್ ಥಿಕ್ನೆಸ್ ಇದು ಎಲ್ಲ ಎಕ್ಸ್ಪೆನ್ಸ್ ಸೇರಿ Interlock ಫಿಕ್ಸಿಂಗ್ ಸೇರಿ ಆದರೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಬರ್ತದೆ. ಅದೇ ಈಗ Weedmat ತಗೊಳ್ಳುವ ಆರು ಸಾವಿರ ಸ್ಕ್ವೇರ್ ಫೀಟಿಗೆ ಎರಡೂವರೆ ರೂಪಾಯಿ, ಎರಡು ಮುಕ್ಕಾಲು ರೂಪಾಯಿ ಇರೋದು ಸ್ಕ್ವೇರ್ ಫೀಟಿಗೆ, ಪ್ಲಸ್ ಒಂದು ಸ್ವಲ್ಪ ಎಕ್ಸ್ಪೆನ್ಸ್ ಹಾಕಿದರೆ ಸ್ಕ್ವೇರ್ ಫೀಟಿಗೆ ನಾಲ್ಕು ರೂಪಾಯಿ ಆಗುತ್ತೆ ತಗೊಳ್ಳುವ, ಆದರೂ ಸಹ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬರ್ತದೆ. ಡಿಫರೆನ್ಸ್ ನೀವು ಚೆಕ್ ಮಾಡಿ, ನೀವೇ ಡಿಸೈಡ್ ಮಾಡಿ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.